ಇವತ್ತು ಹಾಸನದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BS Yeddyurappa ನವರು ಕೂಡ ಪ್ರಚಾರದ ಕಣಕ್ಕೆ ಧುಮುಕ್ತಾ ಇದ್ದಾರೆ. ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ A Manju ಪರವಾಗಿ BSY ಪ್ರಚಾರವನ್ನ ನಡೆಸ್ತಾರೆ. ಪ್ರಮುಖವಾಗಿ ಕಡೂರು, ಅರಸೀಕೆರೆ, ಬೇಲೂರು, ಹೊಳೆನರಸೀಪುರ, ಬಾಳುಪೇಟೆಯಲ್ಲಿ ಪ್ರಚಾರವನ್ನ ನಡೆಸ್ತಾರೆ BS Yeddyurappa ನವರು. A Manju ಪರವಾಗಿ ಮತಬೇಟೆಯನ್ನ ನಡೆಸ್ತಾರೆ. ಆಮೇಲೆ ನಾಮಪತ್ರ ಸಲ್ಲಿಕೆಗೆ ಹೋದಂತ ಸಂದರ್ಭದಲ್ಲೇ ಬಹಳ ಜನ ಸೇರಿದ್ದಂಥದ್ದೆಲ್ಲವನ್ನ ನೋಡಿ ಇನ್ಫ್ಯಾಕ್ಟ್ ಯಡಿಯೂರಪ್ಪನವರೇ ಬಹಳ ಖುಷಿ ವ್ಯಕ್ತಪಡಿಸಿದ್ದರು. ಹಾಸನದಲ್ಲೂ ಕೂಡ ಈ ಮಟ್ಟಿಗೆ ಬೆಂಬಲ ವ್ಯಕ್ತ ಆಗ್ತಾ ಇದೆ ಅಂತಂದ್ರೆ ಈ ಬಾರಿ ನಮ್ಮ ಅಭ್ಯರ್ಥಿ ಗೆಲುವು ಖಚಿತ ಅನ್ನುವಂಥ ನಿಟ್ಟಿನಲ್ಲಿ ಅವರು ಅವತ್ತೊಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಅದರ ಮುಂದುವರೆದ ಭಾಗವಾಗಿ ಈಗ ಮತ್ತೆ ಅವರು ಹಾಸನದ ಕಡೆಗೆ ಬರ್ತಾ ಇದ್ದಾರೆ. ಕಾರಣ ಅಂತಂದ್ರೆ A Manju ಅವರ ಪರವಾಗಿ ಪ್ರಚಾರದಲ್ಲಿ ತೊಡಗಿಸಿಕೊಳ್ಳುವಂತ ನಿಟ್ಟಿನಲ್ಲಿ. ಆಮೇಲೆ ಹಾಸನದಲ್ಲಿ ಇರುವಂತ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಅಂದ್ರೆ ಕಡೂರು ಕೂಡ ಸೇರಿದಾಗೆ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳು ಹಾಸನದ ಲೋಕಸಭಾ ಕ್ಷೇತ್ರಕ್ಕೆ ಒಳಪಡುತ್ತವೆ. ಅದರಲ್ಲಿ ಹಾಸನ ಜೊತೆಗೆ ಕಡೂರು 2 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾತ್ರ ಬಿಜೆಪಿ ತನ್ನ ಹಿಡಿತವನ್ನ ಹೊಂದಿರೋದು. ಅದರಂತೆ ಉಳಿದಂತ 6 ಕ್ಷೇತ್ರಗಳಲ್ಲೂ ಜೆಡಿಎಸ್ ತನ್ನ ಹಿಡಿತವನ್ನ ಹೊಂದಿದೆ. ಈ ಕಾರಣಕ್ಕಾಗಿ ಸ್ವಲ್ಪ ಹೆಚ್ಚಿನ ಮುತುವರ್ಜಿಯನ್ನ ಮತಬೇಟೆ ನಡೆಸುವಂತ ನಿಟ್ಟಿನಲ್ಲಿ ತೋರಬೇಕಿದೆ, ಹೆಚ್ಚಿನ ಪ್ರಯತ್ನವನ್ನ ಕೂಡ ಮಾಡಬೇಕಿದೆ. ಈ ಕಾರಣಕ್ಕಾಗಿನೇ ಯಡಿಯೂರಪ್ಪನವರೇ ಖುದ್ದು ಅಖಾಡ ಪ್ರವೇಶ ಮಾಡ್ತಾ ಇದ್ದಾರೆ ಇವತ್ತಿನಿಂದ.